ಇದು ನಮ್ಮ ರಾಜ್ಯದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಹುಸುಂಸಿಯಿಂದ ಬಿಟ್ಟು ಮೊದಲು ಕೇಂದ್ರ ಸರ್ಕಾರದವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಅದು ಪ್ರಾರಂಭ ಮಾಡಿದರು ನಮ್ಮ ಹೊಸ ಸರ್ಕಾರ ಸಿದ್ದರಾಮಯ್ಯಜಿಯವರು ಚೀಫ್ ಮಿನಿಸ್ಟರ್ ಆದ ಮೇಲೆ ಶಿವಕುಮಾರ್ ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದಮೇಲೆ ಏನಾಯಿತು ಅವರು ಮೊದಲು ಶಿವಕು ಇವರು ಶಿವಕುಮಾರ್ ಎನರ್ಜಿ ಮಿನಿಸ್ಟ್ ಆಗಿದ್ದರು ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆಗಿದಾಗ ಇಡೀ ಏಷ್ಯಾದಲ್ಲಿ ದೊಡ್ಡ ಒಂದು ಯೋಜನೆಯ ಪಾವಗಡದಲ್ಲಿ ಸೋಲಾರ್ ಇದರ ಸುಮಾರು ಎರಡು ಸಾವಿರ ಮೆಗಾವಾಟು ಅಂದರೆ ಸುಮಾರು ಹತ್ತು ಸಾವಿರ ಎಕರೆಯಲ್ಲಿ ಅದು ರೈತರೊಟ್ಟಿಗೆ ಸೇರಿ ಅವರು ಯಾವುದೇ ಜಮೀನು ಅಕ್ವರ್ ಮಾಡಲಿಲ್ಲ ಅವರಿಗೆ ಲೀಸಲ್ಲಿ ತಗೊಂಡು ಅವ್ರಿಗೆ ವರ್ಷ ವರ್ಷ ಒಂದು ಎಕರೆ ಇಷ್ಟು ಕೊಡ್ತಾ ಬಂದಿದ್ದೀವಿ ಆ ಥರ ಮಾಡಿದ್ವಿ ಈ ಸಿ ಯೋಜನೆ ಯಾಕೆಂದಟ್ಬಿಟ್ರೆ ನಮ್ಮಲ್ಲಿ ಇರಿಗೇಷನ್ ಸೆಟ್ಗಳಿಗೆ ಜಾಸ್ತಿ ಜಾ ಹೆಚ್ಚು ಬೇಡಿಕೆ ಇರ್ತದೆ ಕರೆಂಟ್ ಅದು ಅವ್ರದ್ದೊಂದು ಒಂದು ಬೇಡಿಕೆ ಏನಂದ್ಬಿಟ್ರೆ ಹಗಲು ಹೊತ್ತು ನಿರಂತರವಾಗಿ ನಾವು ಕೊಡ್ಲಿಕ್ಕೆ ಆಗೋದಿಲ್ಲ ಭಾರಿ ಕಷ್ಟ ಆಗ್ತದೆ ರಾತ್ರಿ ಹೊತ್ತು ನಮ್ಮಲ್ಲಿ ನಮ್ಮ ಸರ್ಕಾರ ಬಂದಾಗ ನಮ್ಮ ಬೇಡಿಕೆ ಜಾಸ್ತಿ ಆಯಿತು ಕರೆಂಟು ಕಡಿಮೆ ಇತ್ತು ಸುಮಾರು ಒಂದು ತಿಂಗಳಿಗೆ ಮಾತ್ರ ನಾವು ಬೇರೆ ಎಲ್ಲದಕ್ಕೂ ಕರೆಂಟ್ ಕೊಟ್ಟಿದ್ದೀವಿ ಇರಿಗೇಷನ್ ಸೆಟ್ಟಿಗೆ ಮುಖ್ಯಮಂತ್ರಿಯವರೇ ಒಂದು ರಿವ್ಯೂ ಮೀಟಿಂಗ್ ಮಾಡಿ ರೈತರು ಒಂದು ಹೇಳಿದರು ಕೇಳಿದರು ಅವಲ್ಲ ನೀವು ಈ ಅನ್ಶೆಡ್ಯೂಲ್ ಪ ಅದನ್ನು ಪವರ್ ಕಟ್ ಮಾಡಬೇಡಿ ನೀವು ಮಾ ಇಲ್ಲ ಅಂತ ಹೇಳಿ ಐದು ಫೈವ್ ಅವರ್ಸ್ ಕೊಡ್ದಾರೆ ಫೈವ್ ಅವರ್ಸ್ ಕೊಡಿ ಅಂತ ಹೇಳಿದರು ಅದಕ್ಕೆ ಸಿ ಎಮ್ ಅವರೇ ರಿವ್ಯೂ ಮೀಟಿಂಗ್ ಮಾಡಿ ನಮ್ಮ ಇಂಜಿನಿಯರ್ಗಳು ಎಲ್ಲ ಸೇರಿಬಿಟ್ಟು ಅವ್ರು ಹೇಳಿದ್ರು ಐದು ಗಂಟೆ ನಾವು ಕೊಡ್ಬೋದು ಐದು ಗಂಟೆಗೆ ಮಾಡಿ ಆದರೆ ಅವತ್ತು ಅವತ್ತು ಅವರು ಒಂದು ಮಾತು ಹೇಳಿದರು ನೀವು ಐದು ಗಂಟೆ ಟೋಟಲ್ ಹೇಳಿದ್ರು ಸಮೇತ ಏಳು ಗಂಟೆಗೆ ಸರ್ಕಾರ ಪ್ರಾಮಿಸ್ ಮಾಡಿದ್ದೀವಿ ಇಮಿಡಿಯೇಟ್ ಆಗಿ ನೀವು ಏಳು ಗಂಟೆ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೀರಿ ಅದ್ರ ಪ್ರಕಾರ ನಿಜವಾಗಿ ನಮ್ಮ ಎ ಸಿ ಎಸ್ ಇರ್ಬೋದು ಪಂೀತ್ ಪಾಂಡೆ ಅವರು ನಮ್ಮ ಎಸ್ ಫಾರ್ಮ್ ಎಲ್ಲ ಅಧಿಕಾರಿಗಳು ಎಲ್ಲರೂ ಇಂಜಿನಿಯರ್ಗಳು ನಮ್ಮ ಲೈನ್ ಮ್ಯಾನ್ ಸೇರಿ ಎಲ್ಲ ಒಳ್ಳೆ ಕೆಲಸಗಳನ್ನೇ ಇದ್ದಾರೆ ಬಹುಶಃ ಬೇರೆ ರಾಜ್ಯಗಳಿಗೆ ಹೋಗಿ ಆವತ್ತು ರಾಜ್ಯ ಸ ಕೇಂದ್ರ ಸರ್ಕಾರದಲ್ಲಿ ಅವರು ಎನರ್ಜಿ ಮಿನಿಸ್ಟರ್ ಆಗಿದ್ದರು ಅವರ ಹತ್ರ ಹೋಗಿ ನಮಗೆ ಮತ್ತೆ ನಾವು ಎಲ್ಲ ಅಪ್ರೂವಲ್ ಎಲ್ಲ ಮತ್ತೆ ತಗೊಂಡ್ಬಂದುಬಿಟ್ಟು ಈ ಫಾರ್ಮ್ ಮಾಡಿದೀವಿ ಇದೇನಂದ್ಬಿಟ್ರೆ ಖಾಸಗಿ ಮತ್ತು ರಾಜ್ಯ ಸರ್ಕಾರ ನಾವು ಒಂದು ಜಾಯಿಂಟ್ ವೆಂಚರಾಗಿ ಮಾಡ್ತಾಯಿದ್ದೀವಿ ಇನ್ವೆಸ್ಟ್ಮೆಂಟ್ ಮಾಡೋದೆಲ್ಲ ಪ್ರೈವೇಟ್ ಇನ್ವೆಸ್ಟರ್ಸ್ ಬಂದ್ಬಿಟ್ಟು ಸೋಲಾರ್ ಮಾಡ್ತಾ ಇದ್ದಾರೆ ನಮಗೇನು ಅನುಕೂಲ ಆಗಿದೆ ಸುಮಾರು ಎರಡು ಸಾವಿರದ ನಾನ್ನೂರು ಎರಡು ಸಾವಿರದ ಐನೂರು ಮೆಗಾವಾಟದು ಈಗ ನಾವು ಟೆಂಡರ್ ಕೊಡ್ದು ಕ ಕರೆದು ಅವ್ರಿಗೆ ಕೊಟ್ಟಿದ್ದೀವಿ ಅದರಲ್ಲಿ ಏನಾಗ್ತದೆ ಅಂತಬಿಟ್ಟರೆ ನಮಗೆ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಖಾಸಗಿ ಬಂಡವಾಳ ಬರ್ತದೆ ಅದಲ್ಲದೆ ನಮ್ಮ ಎಸ್ಕಾಮ್ಸಿಗೆ ಫಿಫ್ಟಿ ಪರ್ಸೆಂಟ್ ಚಾರ್ಜಲ್ಲಿ ಫಿಫ್ಟಿ ಪರ್ಸೆಂಟಿಂದ ಮೂರು ರೂಪಾಯಿನ ಮೂರು ರೂಪಾಯಲ್ಲಿ ನಮಗೆ ಇವತ್ತು ಪರ್ ಯೂನಿಟಿಗೆ ಕರೆಂಟ್ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ ಇದೊಂದು ಒಳ್ಳೆಯ ಒಂದು ಕ್ರಾಂತಿಕಾರಿ ಯೋಜನೆ ನಮ್ಮ ರೈತರಿಗೆ ಭಾರಿ ಅನುಕೂಲ ಆಗುತ್ತದೆ ಅಂತ ಇದ್ದರೆ ಅದರಲ್ಲಿ ನಾನು ಶರತ್ ಬಚ್ಚೇಗೌಡರು ನಮ್ಮ ನಮ್ಮ ಎಮ್ ಎಲ್ ಎ ವೆರಿ ಡೈನಾಮಿಕ್ ಎಮ್ ಎಲ್ ಎ ನಿಜವಾಗಿ ಹೇಳ್ತಾ ಇದ್ದೀನಿ ಪ್ರಾಜೆಕ್ಟ್ ಅವರು ಇದು ಅವ್ರಿಗೆ ಇಂಥ ಒಳ್ಳೆಯ ಒಂದು ಪ್ರಾಜೆಕ್ಟ್ ಸಿಕ್ಕ ಕೂಡಲೇ ಅವರೇ ನಿಂತು ಹಗಲು ರಾತ್ರಿ ಕೆಲಸ ಮಾಡಿ ಎಲ್ಲ ಮಾಡಿಬಿಟ್ಟು ನಮ್ಮ ಶಿವಶಂಕರ್ ಅವರು ಆ ಟೈಮಲ್ಲಿ ಡಿ ಸಿ ಆಗಿದ್ದರು ಈಗ ಬೆಸ್ಕ್ ಎಮ್ ಡಿ ಆಗಿ ಅವರು ಬಂದಿದ್ದಾರೆ ಎಲ್ಲರಿಗೂ ನಾನು ನಿಜವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ಒಳ್ಳೆಯ ಕೆಲಸ ಮಾಡಿದ್ರೆ ಈ ರೀತಿಯ ರಚನಾತ್ಮಕ ಕೆಲಸ ಕನ್ಸ್ಟ್ರಕ್ಟಿವ್ ಕೆಲಸ ನಾವು ಮಾಡುವಾಗ ನಿಮ್ಮ ನೀವು ಪತ್ರಿಕಾ ಉದ್ಯಮಿಗಳಿದ್ದೀರಾ ಜರ್ನಲಿಸ್ಟ್ಗಳಿದ್ದೀರಾ ನೀವು ನಮ್ಮಂಥ ಈ ಒಳ್ಳೆ ಕೆಲಸಗಳಿಗೆ ತ ಪ್ರೋತ್ಸಾಹನವರು ಅಂತ ಹೇಳಿ ಈಗ ತಮ್ಗೆ ಗೊತ್ತಿದೆ ಆ ಶರಾವತಿಯಲ್ಲಿ ನಾವು ಪಂಪ್ ಸ್ಟೋರೇಜ್ ಮಾಡೋದು ಅಂದಿಟ್ಟು ಅದಕ್ಕೆ ಕೆಲವರು ಭಾರಿ ಕಿಟಸಿ ಮಾಡುತ್ತೆ ನೀವು ಸಮೇತ ಪತ್ರಿಕೆಯಲ್ಲಿ ಸ್ವಲ್ಪ ಹೆಚ್ಚಿಗೆ ಪ್ರಚಾರ ಕೊಡ್ತೀರಾ ಏನೋ ಪರಿಸರಕ್ಕೆ ಹಾನಿ ಆಗ್ತದೆ ಪರಿಸರದಲ್ಲಿ ಯಾವುದೇ ರೀತಿ ಹಾನಿ ಮಕ್ಕಿ ಅಣೆಕೆಟ್ಟು ಕಟ್ಟಿದಾಗ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕನೇ ಸಿ ಸಾವಿರಾರು ಜನ ಅವರ ಮನೆ ಕಳ್ಕೊಂಡಿದ್ದರು ಮತ್ತು ಸಾವಿರಾರು ಜನ ರೈತರುಗಳು ಭೂಮಿ ಕಳ್ಕೊಂಡಿದ್ದರು ಎಲ್ಲ ಮಾಡಿದ್ರು ಇವತ್ತೆಲ್ಲ ರೆಡಿ ಇದೆ ನಮಗೆ ಅಣೆಕಟ್ಟಿದೆ ಬ್ಯಾಲೆನ್ಸಿಂಗ್ ರಿಸೋರ್ ಇದೆ ಈ ಏನು ಪಂಪ್ ಸ್ಟೋರೇಜ್ ಇಟ್ಟು ಹೋಗ್ಬಿಟ್ರೆ ಜನ ತಪ್ಪರ್ಥ ಅರ್ಥ ತಮ್ಗೆ ಗೊತ್ತಿದೆ ಶಿವಸಮುದ್ರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಏನು ನಾವು ಎಲೆಕ್ಟ್ರಿಸಿಟಿ ನಾಗ ಇದು ಮಾಡಿದಾಗ ಉತ್ಪಾದನೆ ಮಾಡಿದಾಗ ಅವರು ದಿವಾನ್ ಆಗಿದರು ಆಲ್ವಡಿ ಕೃಷ್ಣರಾಜ ಒಡೆಯರವರು ಅವರು ರಾಜರಾಗಿದ್ದರು ಆಗ ಮಾಡಿದರು ಫಸ್ಟು ಅದನ್ನು ತಂದು ಕೆ ಜಿ ಎಫಿಗೆ ಪವರ್ ಅದು ಗೋಲ್ಡ್ ಮೈನಿಗೆ ಪವರ್ ಕೊಡುವಂಥ ಕೆಲಸ ಮಾಡಿ ಆ ಟೈಮಲ್ಲಿ ಒಂದು ಪ್ರಚಾರ ಮಾಡಿಬಿಟ್ರು ನೋಡಿ ನೀರಿಂದ ಎಲೆಕ್ಟ್ರಿಸಿಟಿ ತೆಗೆದರೆ ಆ ನೀರಿನಲ್ಲಿರೋ ಎಲ್ಲ ಸತ್ತು ಹೋಗ್ಬಿಡ್ತದೆ ನೀವು ಮತ್ತೆ ಆ ನೀರು ಯಾವುದಕ್ಕೂ ಪ್ರಯೋಜನ ಆಗೋದಿಲ್ಲ ನೀವು ಕೃಷಿಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ಒಂದು ಅಪಪ್ರಚಾರ ಮಾಡಲಿಕ್ಕೆ ಶುರುವಾಗ ಅದೇ ರೀತಿಯಲ್ಲಿ ಇವತ್ತು ನಮ್ಮ ಶರಾವತಿ ನಾವು ಇವತ್ತು ಬರೀ ನೂರ ಎಕರೆ ಜಾಗ ಅದು ಮುಳುಗಡೆ ಒಂದು ಎಕರೆ ಆಗೋದಿಲ್ಲ ಅದು ಯಾಕೆ ನೂರ ಇಪ್ಪತ್ತು ಎಕರೆ ಬೇಕು ನಮ್ಮ ಪೈಪ್ಲೈನ್ ಹಾಕಲಿಕ್ಕೆ ಮತ್ತು ಪವರ್ ಸ್ಟೇಷನ್ ಹಾಕಲಿಕ್ಕೆ ಜಾಗ ತಗೊಳ್ತಾ ಇದ್ದೀವಿ ಅದಕ್ಕೆ ಯಾವ ಜಾಗ ತಗೊಳ್ತೀವಿ ಈಗ ಫಾರೆಸ್ಟುದು ಮರ ಇದು ಮಾಡಿದ್ರೆ ಅದು ಹತ್ರಷ್ಟು ಜಾಗ ಈಗಾಗಲೇ ನಾವು ಫಾರೆಸ್ಟ್ ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ ಮತ್ತು ಯಾರು ಖಾಸಗಿ ಅವ್ರದ್ದು ಅವ್ರಿಗೆ ಸರಿಯಾದ ಕಾಂಪನ್ಸೇಷನ್ ಕೊಡುವಂಥ ಕೆಲಸ ಮಾಡಿದ್ವಿ ಇದರಿಂದ ಏನು ಅನುಕೂಲ ಅಂತ ಹೇಳ್ಬಿಟ್ರೆ ಈಗ ನಮಗೆ ಬರ್ತಾ ಇರೋದು ಅಷ್ಟೆಲ್ಲ ಮಾಡಿ ಸಾವಿರ ಮೆಗಾವಾಟ್ ಈ ಒಂದು ಜಲ ಇದಕ್ಕೆ ಈಗ ನಾವು ಪಂಪ್ ಸ್ಟೋರೇಜ್ ಮಾಡಿದರೆ ಇನ್ನೊಂದು ಅಡಿಷನಲ್ಲು ಎರಡು ಸಾವಿರ ಮೆಗಾವಟ್ ಬರ್ತದೆ ಟೋಟಲು ಶರಾವತಿಯಿಂದ ಮೂರು ಸಾವಿರ ಮೆಗಾವಟ್ ಬರ್ತದೆ ಅದು ನಮಗೆ ಎಲೆಕ್ಟ್ರಿಸಿಟಿ ಸ್ಟೋರೇಜ್ ಮಾಡಿದಂಗೆ ನಮಗೆ ಇವತ್ತು ಕರ್ನಾಟಕ ರಾಜ್ಯ ನಿಜವಾಗಿ ಈ ಥರ ಸೋಲಾರ್ ಎಲ್ಲ ಕಡೆ ಆಗ್ತಾಯಿದೆ ಬಟ್ ಸೋಲಾರ್ ಬರೀ ಹಗಲು ಹೊತ್ತು ಮಾತ್ರ ಬರ್ತದೆ ಅದು ಏನಾಗ್ತದೆ ನಾವು ಶೇಖರಣೆ ಇಡ್ಲಿಕ್ಕೆ ಕಷ್ಟ ಯಾಕೆ ಬ್ಯಾಟ್ರಿ ಸ್ಟೋರೇಜ್ ಮಾಡಬೇಕು ಭಾರಿ ಎಕ್ಸ್ಪೆನ್ಸಿವ್ ಆಗುತ್ತೆ ಇದನ್ನು ನಾವು ಮಾಡಿದರೆ ಈ ಲಿಂಗನಮಕ್ಕಿಯಲ್ಲಿ ಅದು ನೀರು ನಾವು ಭಾರಿ ಮಿನಿಮಮ್ ನಾವು ಎಷ್ಟು ಇದು ಮಾಡ್ತೀವಿ ಅಂದರೆ ರೀಸೈಕ್ಲಿಂಗ್ ಏನು ಯಾವಪ್ರೇಷನ್ ಆಗೋ ಸ್ವಲ್ಪ ನಾವು ಆಗ್ತದೆ ಹೊರತು ರೀಸೈಕ್ಲ್ ಮಾಡಿದರೆ ಇದನ್ನು ನಾವು ಎಲೆಕ್ಟ್ರಿಸಿಟಿನ ಸ್ಟೋರೇಜ್ ಮಾಡಿದಂಗೆ ಇದನ್ನು ಆಗಲು ಹೊತ್ತು ಸೋಲಾರಲ್ಲಿ ನಮಗೆ ಎಕ್ಸ್ಟ್ರಾ ಸೋಲಾರ್ ಬರೋ ನಾವು ಪಂಪ್ ಮಾಡಿಬಿಟ್ಟು ಶೇಖರಣೆ ಮಾಡಿರ್ತೀವಿ ಒಂದು ಐದು ನಿಮಿಷದಲ್ಲಿ ನಾವು ಪೀಕ್ ಅವರ್ಸ್ ಇದೆಯಲ್ಲ ನಮ್ಗೆ ಗೊತ್ತಿದ್ದಲ್ಲ ಈವ್ನಿಂಗು ಮತ್ತು ಬೆಳಗ್ಗೆ ಹೊತ್ತು ಐದು ನಿಮಿಷದಲ್ಲಿ ನಾವು ಎಲೆಕ್ಟ್ರಿಸಿಟಿ ಜನ್ರೇಟ್ ಮಾಡುವಂಥ ಕೆಲಸ ಮಾಡ್ತೀವಿ ಇದು ಬರೀ ಅಲ್ಲ ಮೂರು ಎಲ್ಲೆಲ್ಲ ಆಗ್ತದೆ ಈ ಪಂಪ್ ಸ್ಟೋರೇಜು ಅದು ನಮ್ಮ ಫ್ಯೂಚರಲ್ಲಿ ನಮಗೆ ಅದು ಬೇಕಾಗ್ತದೆ ಕರ್ನಾಟಕದಲ್ಲಂತೂ ತುಂಬ ಅವಶ್ಯಕತೆ ಇದೆ ಯಾಕೆ ನಾವು ಎಲೆಕ್ಟ್ರಿಸಿಟಿ ಸ್ಟೋರೇಜ್ ಮಾಡಬೇಕಾದ್ರೆ ಪಂಪ್ ಸ್ಟೋರೇಜನ್ನು ಮಾಡಬೇಕಾಗ್ತದೆ ಅದಕ್ಕೆ ಮಾಡ್ತಾಯಿದ್ವಿ ಅದು ಜನ ಏನು ತಲುಪ ಕಪ್ಪು ತಲುಪನೆ ಕಪ್ಪು ಕಪ್ಪು ಪ್ರಚಾರ ಮಾಡ್ತಿದ್ದಾರೆ ಅಂದ್ಬಿಟ್ಟು ಆ ನೀರೇ ಹರಿವೇ ನಿಂತು ಹೋಗ್ಬಿಡ್ತದೆ ನೀರಲ್ಲಿ ಅರಿ ಹರಿವು ಯಾವಾಗಲೂ ಇರ್ತದೆ ಮತ್ತು ಸಮುದ್ರದ ಉಪ್ಪು ನೀರೆಲ್ಲ ಮೇಲೆ ಬರ್ತದೆ ಸಮುದ್ರದ ಉಪ್ಪು ನೀರು ಬರೋ ಇಲ್ಲ ಈ ನೀರು ಸದಾ ಏನು ಮೊದಲು ಇತ್ತು ಅದೇ ರೀತಿಯಲ್ಲಿ ಹರಿದು ಸಮುದ್ರಕ್ಕೆ ಹೋಗುವಂಥ ಆಗ್ತದೆ ಎಂಬ ಮಾತನ್ನು ಹೇಳಿ ಇದಕ್ಕೆಲ್ಲ ನಿಮ್ಮ ನನಗೆ ಮಾಧ್ಯಮ ಮಿತ್ರರು ನಿಮಗೆ ಬೇಕಾದ್ರೆ ಒಂದು ಸಿಬ್ಬಸಿ ನಮ್ಮ ಆಫೀಸರ್ಗಳ ಕಡೆ ಇನ್ನು ಮಾಡಿ ಮೊನ್ನೆಲ್ಲ ಶರಾವ ಶಿವಮೊಗ್ಗದಲ್ಲಿ ಮಾಡಿದ್ದೀವಿ ಕಾರವಾರದಲ್ಲಿ ಎಲ್ಲ ಮಾಡಿದ್ದೀವಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಬಿಟ್ಟು ನಿಮ್ಮ ಯಾರಿಗೇನೋ ಡೌಟ್ ಇದ್ದು ಬಿಟ್ಟರೆ ನಾವು ನೀವು ಎಕ್ಸ್ಪ್ಲೇನ್ ಮಾಡ್ತೀವಿ ಇದು ಪರಿಸರಕ್ಕೆ ಯಾವುದೇ ರೀತಿಯಲ್ಲಿ ಹಾನಿ ಆಗೋದಿಲ್ಲ ಒಳ್ಳೆಯ ಒಂದು ಕಾರ್ಯಕ್ರಮ ಈ ಪಂಪ್ ಸ್ಟೋರೇಜ್ ಮಾಡಲೇಬೇಕಾಗ್ತದೆ ಅದು ನಮ್ಮ ಫ್ಯೂಚರಲ್ಲಿ ನಮಗೆ ಪಂಪ್ ಕರೆಂಟುದು ಸಾಕಷ್ಟು ಬೇಡಿಕೆ ಇವತ್ತು ಮೊಟ್ಟ ಮೊದಲನೇದಾಗಿ ನಾವು ನಮ್ಮ ಎಳ್ಚಳ್ಳಿ ಕೆರೆಯಲ್ಲಿ ಇನ್ನು ನಮ್ಮ ಇಂಧನ ಸಚಿವರಾದಂಥ ಸನ್ಮಾನ್ಯ ಕೆ ಜೆ ಜಾರ್ಜ್ ಸಾಹೇಬರು ಇವತ್ತು ಅಲ್ಲಿರ್ತಕ್ಕಂಥ ಕೆರೆ ಆವರಣದಲ್ಲಿ ಏಳು ಪಾಯಿಂಟ್ ಮೂರು ಮೆಗಾವಾಟಿನ ಶೌರ್ಯ ಶಕ್ತಿಯ ವಿದ್ಯುತ್ ಸ್ಥಾವರವನ್ನ ಇವತ್ತು ಅವ್ರು ಉದ್ಘಾಟನೆ ಮಾಡವ್ರೆ ಅದು ನಿಜವಾಗ್ಲೂ ಕೂಡ ನಮ್ಗೆ ತುಂಬಾ ಹೆಮ್ಮೆ ಆದಂತಹ ವಿಷಯ ಸುಮಾರು ಮೂವತ್ತು ಮೂರು ಗ್ರಾಮಗಳಿಗೆ ಸುಮಾರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಐ ಪಿ ಸೆಟ್ ಗಳಿಗೆ ನಾಲ್ಕು ರೈತರ ಫೀಡರ್ ಗಳಿಗೆ ಅನುಕೂಲ ಆಗಂತ ಒಂದು ಸ್ಥಾವರನ ಇವತ್ತು ಅವರು ಅನಾವರಣ ಮಾಡಿಕೊಟ್ಟಿದಾರೆ ನಾವು ಅವರಿಗೆ ಸದಾ ಚಿರುನೂಣಿ ಆಗಿರ್ತೀವಿ ಹೊಸಕೋಟೆ ತಾಲೂಕಿಗೆ ಅಂಡರ್ ಗ್ರೌಂಡ್ ಕೇಬಲ್ ಕೊಟ್ಟಿದ್ದಾರೆ ಸೋಲಾರ್ ಪಾರ್ಕ್ ಕೊಟ್ಟಿದ್ದಾರೆ ಎಲ್ಲ ವಿದ್ಯುತ್ತಿನ ನ ಸಬ್ಸ್ಟೇಷನ್ಗಳನ್ನ ಮೇಲ್ದರ್ಜೆಗೆ ಏರ್ಸಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಅದರಿಂದ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ಇಂಧನ ಸಚಿವರಿಗೆ ನಾವು ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾವು ಕೋರ್ಬೇಕಾಗತ್ತೆ